ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಇಮ್ಮಡಿ ಪುಲಕೇಶಿ ರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಆಚರಣೆ ಮಾಡಿದರು. ಇಮ್ಮಡಿ ಪುಲಕೇಶಿಯವರು ಅಖಂಡ ಭಾರತದ ಚಾಲುಕ್ಯ ಚಕ್ರವರ್ತಿ ಹಾಗೂ ನೌಕಾಪಡೆಯ ಪಿತಾಮಹ ಸಾರ್ವಭೌಮ ಎಂದೇ ಖ್ಯಾತರಾಗಿದ್ದಾರೆ. ಕರ್ನಾಟಕದ ಪ್ರಥಮ ಪ್ರೌಢ ಸಾಮ್ರಾಟ, ಕನ್ನಡ ಕುಲ ತಿಲಕ, ಸ್ವಾಭಿಮಾನದ ಪ್ರತೀಕ ದಕ್ಷಿಣ ಪಥೇಶ್ವರ ಹಾಗೂ ಶ್ರೀ ಪೃಥ್ವಿವಲ್ಲಭ ಬಿರುದಾಂಕಿತ ಇಮ್ಮಡಿ ಪುಲಿಕೇಶಿಗೆ ಇದೆ. ಇಮ್ಮಡಿ ಪುಲಿಕೇಶಿಯವರು ದಕ್ಷಿಣ ಪಥೇಶ್ವರ ಅಂತಲೇ ಖ್ಯಾತಿ ಹಾಗೂ ಮನ್ನಣೆಯನ್ನು ಗಳಿಸಿದವರು. ಮುದ್ದೇಬಿಹಾಳ ಇಮ್ಮಡಿ ಪುಲಿಕೇಶಿ ವೃತ್ತದಲ್ಲಿ ಎಲ್ಲ ಕನ್ನಡ ಅಭಿಮಾನಿಗಳು ಸೇರಿ ಜಯಂತ್ಯೋತ್ಸವ ಆಚರಿಸಿದರು. ಮುದ್ದೇಬಿಹಾಳ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ಅಡ್ಮಿನ್ಗಳಾದ ಶಂಕರಪ್ಪ ಕೊಂಡಗುಳಿ, ರೇವಣಸಿದ್ದ ಗುಡದಿನ್ನಿ, ಚಂದ್ರಶೇಖರ್ ಶೆಟ್ಟಿ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ರು. ಇನ್ನು ಕಾರ್ಯಕ್ರಮದ ಮುಖ್ಯಸ್ಥರಾಗಿ ಮತ್ತು ಚಲವಾದಿ ಮತ್ತುರಾಜ್ ಗೊಲಗೇರಿ, ಅಫ್ತಾಬ್ ಮನಿಯಾರ, ವಾಸಿಂ ದೇಸಾಯಿ, ಮುನೀರ್ ಔಟಿ ಔಟಿಗೇರಿ, ಅಬ್ದುಲ್ ಮಜೀದ್, ನಿಜಾಂ ಬಾಗೇವಾಡಿ ಉಪಸ್ಥಿತರಿದ್ದರು. ಇನ್ನು ಮುದ್ದೇಬಿಹಾಳ ತಾಲೂಕಾ ಬಿದರಕುಂದಿ ಗ್ರಾಮದ ಯುವಕ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದಂತ ವಿನಾಯಕ್ ಪೂಜಾರಿ ಅವರಿಗೆ ಸನ್ಮಾನಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅಯಾನ್, ನಿಹಾಲ್, ಇರ್ಫಾನ್, ಸನಾವುಲ್ಲಾ, ಯಮನಪ್ಪ ಕಂಬಳಿ, ಆಕಾಶ್ ನಾಗಬೇನಾಳ, ಯಲ್ಲಾಲಿಂಗ್ ಹಾದಿಮನಿ, ನಾಗಪ್ಪ ಚೌಡೇಕರ್, ಬೀರ್ಲಿಂಗ್ ಮೇಟಿ, ಚಂದ್ರು ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಿಂದ ಯುವಕರು ಬಂದಿದ್ದರು. ಪೂಜೆ ಮುಗಿದ ನಂತರ ಯುವಕರು ಮುದ್ದೇಬಿಹಾಳ ಪೊಲೀಸ್ ಠಾಣೆಗೆ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರಿಗೆ ಭೇಟಿ ನೀಡಿ, ವಿಶೇಷ ಏನಂದ್ರೆ ತಾಲೂಕಿನ ಎಲ್ಲ ಹಿಂದೂ ಮುಸ್ಲಿಂ ಯುವಕರು ಸೇರಿ ಈ ಜಯಂತ್ಯೋತ್ಸವ ಆಚರಿಸಿದ್ರು ಹಾಗೂ ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರಿಗೆ ಭೇಟಿ ನೀಡಿ ಅವರಿಗೆ ಸಿಹಿ ಹಂಚಿಸಿ ಈ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ರಾಜ್ಯ ಮಟ್ಟದ ವಾಹಿನಿಯ ಹಾಸ್ಯ ಕಲಾವಿದ ಮುನೀರ್ ಔಟಿಗೇರಿ ಅವರು ಮಾತನಾಡಿದರು.
ಆ, ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇಮ್ಮಡಿ ಪುಲಿಕೇಶಿ ಬಗ್ಗೆ ಹೇಳಬೇಕು ಅಂದ್ರೆ, ಇವರು ನಮ್ಮ ಚಾಲುಕ್ಯ ವಂಶದ ದೊರೆಯಾಗಿದ್ರು. ನಮ್ಮ ಕನ್ನಡದ ಒಂದು ಶಾಸನವನ್ನು ಕೂಡ ಬರೆದಂತವರು. ಎಷ್ಟೋ ಒಂದು ಸಾಮ್ರಾಜ್ಯಗಳನ್ನ ಗೆದ್ದು ನಮ್ಮ ಇಮ್ಮಡಿ ಪುಲಿಕೇಶಿ ಅಂತ ಹೇಳಿ ಆ ಏನ್ ಹೆಸರನ್ನ ಮಾಡಿದ್ದಾರೆ. ದಕ್ಷಿಣ ಪಥೇಶ್ವರದ ಮಹಾರಾಜರು ಕೂಡ ಅಂತ ಖ್ಯಾತಿಯಾಗಿ ಇಡೀ ಕನ್ನಡ ಅಭಿಮಾನಿಗಳ ಮನಸ್ಸಲ್ಲೂ ಕೂಡ ಯಾವಾಗಲೂ ಅಜರಾಮರವಾಗಿದ್ದಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಈ ಒಂದು ಕನ್ನಡದ ಕಾರ್ಯಕ್ರಮವನ್ನ ಆಕ್ಚುಲಿ ಕನ್ನಡ ಸಂಘಟನೆಯವರು ಮಾಡುವ ಆ, ಒಂದು ಬಹಳ ಅವರು ಉಸ್ತುವಾರಿಯನ್ನ ತೆಗೆದುಕೊಂಡು ಮಾಡಬೇಕಾಗಿರುವಂತಹ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಮುದ್ದೇಬಿಹಾಳ ಅಫಿಷಿಯಲ್ ಪೇಜ್ನ ಎಲ್ಲಾ ಯುವಕರು ಮಾಡ್ತಾ ಇದ್ದಾರೆ. ಆ ಅವ್ರಿಗೆ ನಮ್ಮ ಮುದ್ದೇಬಿಹಾಳ ಪರವಾಗಿ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮ ಒಬ್ಬರಿಂದ ಇಬ್ಬರಿಂದ ನಡೆಯುವಂತದ್ದಲ್ಲ, ಎಲ್ಲ ಆ, ಒಂದು ಕನ್ನಡಿಗರು ಸೇರಿ ಕಾರ್ಯಕ್ರಮ ಮಾಡುವಂತಹ ಒಂದು ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ನಮ್ಮ ಕನ್ನಡದ ಸಂಘಟನೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉಸ್ತುವಾರಿಯನ್ನು ತೆಗೆದುಕೊಂಡು ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು. ಸೊ ಅನಿವಾರ್ಯ ಕಾರಣ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮ ಮುದ್ದೇಬಿಹಾಳದ ಆ, ಎಲ್ಲ ಸಮಸ್ತ ಯುವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಸೊ ಇನ್ನೂ ಹೆಚ್ಚಿನ ಒಂದು ಆ, ಪ್ರತಿ ವರ್ಷದಂತೆ ಇಮ್ಮಡಿ ಪುಲಿಕೇಶಿ ಅವರ ಜಯಂತ್ಯೋತ್ಸವ ಆಗ್ಲಿ. ಸೊ ಮುಂಬರುವ ದಿನ ಒಂದು ಸರ್ಕಲ್ ಇಡುವಂತ ಒಂದು ಪ್ಲಾನ್ ಕೂಡ ಮಾಡಿದ್ವಿ. ಸೊ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಇಮ್ಮಡಿ ಪುಲಕೇಶಿ ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಇಮ್ಮಡಿ ಪುಲಕೇಶಿ ಮಹಾರಾಜ್ ಕಿ, ಇಮ್ಮಡಿ ಪುಲಕೇಶಿ ಮಹಾರಾಜ್ ಕಿ. ಅದೇ ರೀತಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಆ ಇಲ್ಲಿ ಯಾವುದೇ ಇರಲಿ, ಮುದ್ದೇಬಿಹಾಳ ಅಫಿಷಿಯಲ್ ಪೇಜ್ ಇಂದ ನಡೆಯುವಂತ ಯಾವುದೇ ಕಾರ್ಯಕ್ರಮ ಇದ್ರು ಕೂಡ, ಸೊ ಇವತ್ತು ನಡೆಯುವಂತ ಇಮ್ಮಡಿ ಪುಲಿಕೇಶಿ ಮಹಾರಾಜ ಕಾರ್ಯಕ್ರಮದಲ್ಲಿ ನಡೆಯುತ್ತಿದ್ರು ಕೂಡ, ಎಲ್ಲಾ ಯುವಕರು ಇಲ್ಲಿ ಯಾವುದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನೋ ಯಾವುದೇ ಭೇದ ಭಾವ ಇಲ್ಲದೆ, ಯಾವುದೇ ಜಾತಿ ಧರ್ಮಗಳ ಪಂಥಗಳಿಲ್ಲದೆ ಎಲ್ಲರೂ ಒಗ್ಗಟ್ಟಿನಲ್ಲಿ ಸೇರಿ ಮಾಡುವಂತ ಈ ಒಂದು ಕಾರ್ಯಕ್ರಮ ಬಹಳ ಖುಷಿ ಆಯ್ತು ಎಲ್ಲರಿಗೂ ನೋಡಿ. ಸೊ ನಿಮ್ಮ ಪ್ರೋತ್ಸಾಹ ಕೂಡ ಈ ಎಲ್ಲಾ ಯುವಕರ ಮೇಲೆ ಇರ್ಲಿ ಅಂತ ಹೇಳ್ತಾ, ಆ, ನಮಗೆ ಬಹಳ ಜನ ಇಲ್ಲಿ ದಾನಿಗಳು ಕೂಡ ಇದ್ದಾರೆ, ಬಹಳ ಜನ ಪ್ರೋತ್ಸಾಹದಾಯಕರು. ಈ ಒಂದು ಕಾರ್ಯಕ್ರಮದ ಎಲ್ಲ ಆ, ಒಂದು ಉಸ್ತುವಾರಿ ಇರಬಹುದು, ಈ ಕಾರ್ಯಕ್ರಮದ ಒಂದು ಮೇನ್ ರೂವಾರಿ ಯಾರಪ್ಪ ಅಂದ್ರೆ ನಮ್ಮ ಅಬ್ದುಲ್ ಮಾಜೀದ್ ಅವರು. ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಬಹಳ ಒಂದು ಬೆನ್ನೆಲುಬಾಗಿ ತಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳಿ ನಿಂತು ತಮ್ಮ ಯುವಕರನ್ನೆಲ್ಲ ರೆಡಿ ಮಾಡಿ ಆ, ಒಂದು ಕಾರ್ಯಕ್ರಮಕ್ಕೆ ಬಹಳ ಬೆನ್ನೆಲುಬಾಗಿರ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಸಾಕಷ್ಟು ಜನ ನಮ್ಮ ಯುವಕರಿದ್ದಾರೆ. ನಮ್ಮ ಮುದ್ದೇಬಿಹಾಳದ ಸುತ್ತಮುತ್ತ ಹಳ್ಳಿಗಳಿಂದ ಆಗಮಿಸಿರುವಂತ ನಮ್ಮ ಶೆಟ್ಟಿಯವರಾಗಿರ್ಬೋದು, ಅವರ ಎಲ್ಲ ಗೆಳೆಯರ ಬಳಗ ಆಗಿರ್ಬೋದು, ನಮ್ಮ ಅಲ್ತಾಬಾಯಿ ಅವರಾಗಿರ್ಬೋದು, ಬಹಳ ಜನ ಕೋಳೂರಿಂದ, ಆ, ಸಮಸ್ತ ಹಳ್ಳಿಗಳಿಂದ ಬಂದು ಒಂದು ಕಾರ್ಯಕ್ರಮಕ್ಕೆ ಯಾವತ್ತೂ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಆ, ದಯವಿಟ್ಟು ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡ್ಬೋದು.